ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದ ಪತ್ರಿಕಾಗೋಷ್ಠಿ. ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶ್ರೀಮಠದ ಶಕ್ತಿಪೀಠದ ಕಾರ್ಯದರ್ಶಿಗಳಾದ ಶ್ರೀ ವೆಂಕಟೇಶ್ ಗುಂಡಾನೂರ್ ಯಾದಗಿರಿ ಹಾಗೂ ನಮ್ಮ ಯುವ ಘಟಕದ ಜವಾಬ್ದಾರಿಯನ್ನಿರುವ ನಮ್ಮ ರಮೇಶ್ ಗುತ್ತಿದಾರರು ಕೂಡ ಈ ಪತ್ರಿಕಾಗೋಷ್ಠಿಯಲ್ಲಿದ್ದಾರೆ. ಈಡಿಗ ಸಮಾಜದ ರಾಜ್ಯದಲ್ಲಿ ಸುಮಾರು ಮೂವತ್ತರಿಂದ ಮೂವತ್ತೈದು ಲಕ್ಷ ಜನಸಂಖ್ಯೆ ಇರುವ ಈಡಿಗ, ಬಿಲ್ಲವ, ನಾಮಧಾರಿ, ದೀವರು ಸಮಾಜದ ಹಲವಾರು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಎರಡು ಸಾವಿರದ ಇಪ್ಪತ್ತಾರು ಜನವರಿ ಆರನೇ ತಾರೀಕು ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಕರದಾಳ್ ಗ್ರಾಮದಲ್ಲಿರುವ ಬ್ರಹ್ಮಶ್ರೀ ನಾರಾಯಣಗುರು ಶಕ್ತಿಪೀಠದಿಂದ ಬ್ಯಾಂಗ್ಳೂರು ವಿಧಾನಸಭೆವರೆಗೂ ಕೂಡ ಐತಿಹಾಸಿಕ ಪಾದಯಾತ್ರೆಯನ್ನೇ ಮಾಡುವುದಕ್ಕೆ ನಾನು ಈಗಾಗಲೇ ನಿರ್ಣಯ ತೆಗೆದುಕೊಂಡಿದ್ದೇನೆ. ಇದರಲ್ಲಿ ಉದ್ದೇಶ ಏನು? ಈಡಿಗ ಸಮುದಾಯವನ್ನು, ಬಿಲ್ಲವ ಸಮುದಾಯವನ್ನು ಹತ್ತಿಕ್ಕುವ ಕೆಲಸವನ್ನೇ ರಾಜ್ಯ ಸರ್ಕಾರ ಮಾಡತಕ್ಕಂಥದ್ದು. ಈಗಾಗಲೇ ಹಿಂದಿನ ಸರ್ಕಾರ, ಹಿಂದಿನ ಬಿಜೆಪಿ ಸರ್ಕಾರ ನಾರಾಯಣಗುರು ನಿಗಮವನ್ನೇ ಘೋಷಣೆ ಮಾಡಿದರು. ಆದರೆ ಅದು ಎರಡೂವರೆ ವರ್ಷ ಆದರೂ ಸಹ ಅದಕ್ಕೆ ಹಣವನ್ನೇ ಕೊಡಲಿಲ್ಲ. ಮತ್ತು ಸಮಾನತೆಯ ಹರಿಕಾರಾಗಿರುವ ನಾರಾಯಣ ಗುರುಗಳ ಪುತ್ಥಳಿ ಇಲ್ಲಿವರೆಗೂ ಬೆಂಗಳೂರು, ನಮ್ಮ ರಾಜಧಾನಿಯಲ್ಲಿ ಬೆಂಗಳೂರಲ್ಲಿ ಮಾಡಲಿಲ್ಲ. ಮತ್ತು ಕಲ್ಯಾಣ ಕರ್ನಾಟಕದ ಕರ್ನಾ ಕರ್ನಾಟಕದ ಬಡ ಈಡಿಗರು ಸೇಂದಿ ಸಾರಾಯ ನಿಂತು ಹೋದ ಮೇಲೆ ಅವರಿಗೆ ಯಾವುದೋ ರೀತಿಯಲ್ಲಿಯೂ ಕೂಡ ಒಂದು ವ್ಯವಸ್ಥೆಯನ್ನೇ, ಪರ್ಯಾಯ ವ್ಯವಸ್ಥೆಯನ್ನೇ ಕಲ್ಪಿಸಿಕೊಡ್ಲಿಲ್ಲ. ಹಾಗೆ ನಾವು ಸರ್ಕಾರದಲ್ಲಿ ಕೇಳುತ್ತಾ ಇರೋದು ಇಪ್ಪತ್ತೈದು ಸಾವಿರ ಮನೆಗಳನ್ನು ಆಶ್ರಯ ಮತ್ತು ವಸತಿ ಯೋಜನೆಗಳಲ್ಲಿ ನಮ್ಮ ಸಮುದಾಯಕ್ಕೆ ನೀಡಿ ಅಂತಕ್ಕಂಥದ್ದು. ಮತ್ತೆ ಈಗಾಗಲೇ ರಾಜ್ಯ ಸರ್ಕಾರ ಐನೂರು ಸಾವಿರ ಬಾರ್ಗಳನ್ನು ನಾವು ಈಗ ಪರ್ಮಿಷನ್ ಕೊಡ್ತೀವಿ ಅಂತ ಬಂದಿದೆ. ನಾವು ಸಂಪೂರ್ಣವಾಗಿ ಅದನ್ನ ವಿರೋಧಿಸ್ತೀವಿ. ಒಂದು ವೇಳೆ ಸರ್ಕಾರ ಅದಕ್ಕೆ ಮೀರಿ ಹೋಗಿ ಮಾಡುತ್ತೀನಿ ಅಂತಂದ್ರೆ ಶೇಕಡ ಫಿಫ್ಟಿ ಪರ್ಸೆಂಟ್ ಮದ್ಯ ಮಾರಾಟದ ಯಾವುದೂ ಇದ್ರೂ ಕೂಡ ವ್ಯವಹಾರದಲ್ಲಿ ಅದು ಈಡಿಗರಿಕೆ ಈ ಫಿಫ್ಟಿ ಪರ್ಸೆಂಟ್ ಕೊಡಬೇಕು ಅಂತಕ್ಕಂಥದ್ದು. ಯಾಕೆ ಅಂತಂದ್ರೆ ನಾವು ಕಸಬು ಕಳೆದುಕೊಂಡಿದ್ದೀವಿ, ಯಾವುದೂ ಪರ್ಯಾಯ ವ್ಯವಸ್ಥೆಯನ್ನೇ ಮಾಡಲಿಲ್ಲ. ಮತ್ತೆ ಎರಡೂವರೆ ವರ್ಷದ ಹಿಂದೆ ಈ ಜಿಲ್ಲೆಯಲ್ಲಿಯೂ ಕೂಡ ಬಹಳ ದೊಡ್ಡ ಹೋರಾಟ ಆದಾಗ ಇವತ್ತಿನ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಸಚಿವರಾದ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ನಮ್ಮ ಹೋರಾಟಕ್ಕೆ ಬಂದು ಬೆಂಬಲವನ್ನು ಕೊಟ್ಟರು, ನಮಗೆಲ್ಲ ಸಹಾಯವನ್ನ ಮಾಡಿದ್ರು. ಆದರೆ ಎರಡೂವರೆ ವರ್ಷ ಆದ ಮೇಲೆ ಅವರಿಬ್ಬರೂ ಕೂಡ ಅವರಿಬ್ಬರೂ ಕೂಡ ಈ ಒಂದು ಇವತ್ತು ಸಚಿವರಾಗಿದ್ದಾರೆ, ಕ್ಯಾಬಿನೆಟ್ ಸಚಿವರಾಗಿದ್ದಾರೆ.
ಅಪ್ಪಾಜಿ ಒಂದು ಮೊಮೆಂಟ್ ಮಾಡ್ರಪ್ಪ, ಎಲ್ಲ ಕಡೆ ನೋಡೋದು.
ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರ ತಂದೆಯವರು ಎ I C C ಅಧ್ಯಕ್ಷರಾಗಿದ್ದಾರೆ. ಆದರೆ ಎರಡೂವರೆ ವರ್ಷ ಆದರೂ ಕೂಡ ಯಾವುದು ಒಂದು ಸಭೆ ಮಾಡಲಿಲ್ಲ, ಮುಖ್ಯಮಂತ್ರಿಗಳ ಹತ್ರ ಒಂದು ನಿಯೋಗ ತೆಗೆದುಕೊಂಡು ಹೋಗಲಿಲ್ಲ. ಹಾಗಾಗಿ ಅದೂ ಕೂಡ ಸಮುದಾಯಕ್ಕೆ ಅಸಮಾಧಾನ ಇದೆ. ಆದ್ದರಿಂದ ಇದೆಲ್ಲವನ್ನೇ ನಮ್ಮ ಆ, ತಲೆಯಲ್ಲಿಟ್ಟುಕೊಂಡು ಇವತ್ತು ಸಮುದಾಯ ಒಂದು ನಿರ್ಣಯಕ್ಕೆ ಬಂದಿದೆ, ಶಕ್ತಿಪೀಠ ಒಂದು ನಿರ್ಣಯಕ್ಕೆ ಬಂದಿದೆ, ರಾಜ್ಯಾದ್ಯಂತರ ಹೋರಾಟಕ್ಕಿಳಿಬೇಕು. ಮತ್ತು ಈಡಿಗ ಸಮುದಾಯ ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕಿ ಬಂದ ಸಮುದಾಯ. ನಮಗೆ ಆಕ್ಚುಲಿ ಹೇಳಬೇಕಾದ್ರೆ ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಬೇಡಿಕೆ ಇದೆ, ಪ್ರಮುಖ ಬೇಡಿಕೆ ಅದು ಎಸ್ ಟಿ ಮೀಸಲಾತಿಯಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು. ಹಾಗಾಗಿ ಅದೂ ಕೂಡ ಪ್ರಮುಖ ಹೋರಾಟದ ಒಂದು ಭಾಗ. ಹಾಗಾಗಿ ಹತ್ತಿಂದ ಹದಿನಾಲ್ಕು ಬೇಡಿಕೆಗಳಿಟ್ಕೊಂಡು ಏಳ್ನೂರು ಕಿಲೋಮೀಟರ್ ಪಾದಯಾತ್ರೆ, ನಲವತ್ತು ನಲವತ್ತೆರಡು ದಿನದ ಪಾದಯಾತ್ರೆ, ಇದು ಮಾಡಿ ಇಲ್ಲಾದ್ರೆ ಮಡಿ, ಮಾಡು ಇಲ್ಲ ಮಡಿ ಅಂತಕ್ಕಂಥ ಹೋರಾಟ, do and die ಅಂತಕ್ಕಂಥ ಹೋರಾಟಕ್ಕೆ ನಾವು ಇವತ್ತು ಸಮಾಜ ಕೈ ಹಾಕಿದ್ದೇವೆ. ಆದ್ರಿಂದ ನಾಡಿನ ಸಮಸ್ತ ನಮ್ಮ ಸಮುದಾಯದ ಕುಲ ಬಾಂಧವರು ಮತ್ತು ನಾರಾಯಣ ಗುರುಗಳ ಮೇಲೆ ನಂಬಿಕೆ ಇರತಕ್ಕಂಥ ಎಲ್ಲ ಕುಲ ಬಾಂಧವರು ಕೂಡ ಸಹಕಾರ ಮಾಡಿ ಅಂತಕ್ಕಂಥದ್ದು ನಿಮ್ಮ ಸುದ್ದಿ ವಾಹಿನಿಯ ಮುಖಾಂತರ ನಾನು ನಾಡಿನ ಜನತೆಗೆ, ನಮ್ಮ ಸಮುದಾಯದವರಿಗೆ, ಕುಲ ಬಾಂಧವರಿಗೆ, ಉದ್ಯಮಿಗಳಿಗೆ, ರಾಜಕಾರಣಿಗಳಿಗೆ ಎಲ್ಲರಿಗೂ ಕೂಡ ನಾನು ಈ ವಿಷಯದಲ್ಲಿ ನಾನು ಮನವಿಯನ್ನ ಮಾಡುತ್ತಾ ಇದ್ದೇನೆ. ಮತ್ತೆ ಆದರೆ ಇವತ್ತು ಈಡಿಗ ಸಮುದಾಯದಲ್ಲಿ ರಾಜ್ಯದಲ್ಲಿ ಆರು ಜನ ಆ, ಶಾಸಕರುಗಳು, ಒಬ್ಬರ ಮಂತ್ರಿ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ, ಬಿಜೆಪಿಯಲ್ಲಿ ಒಂದು ಎಂ ಪಿ ಮತ್ತು ಎರಡು ಎಂ ಎಲ್ ಎಗಳಿದ್ದಾರೆ. ಆದರೂ ಸಮುದಾಯಕ್ಕೆ ನ್ಯಾಯವನ್ನ ಸಿಗಲಿಲ್ಲ ಅಂತ ಬಂದಾಗ ಬಿಜೆಪಿ ಸರ್ಕಾರ ಎರಡು ಮಂತ್ರಿ ಸ್ಥಾನವನ್ನೇ ಕೊಟ್ಟಿದ್ದರು, ಮೂರು ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ರು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಮಂತ್ರಿ ಸ್ಥಾನವನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನೆಯೂ ಕೂಡ ಸಮುದಾಯ ಹತ್ತಿಕ್ಕುವ ಕೆಲಸ ಇದು ಸಾಧ್ಯವಾಗುವುದಿಲ್ಲ. ಅದಕ್ಕೋಸ್ಕರ ಬೀದಿಯಲ್ಲಿ ಇಳಿದು ಹೋರಾಟ ಮಾಡುವ ಒಂದು ಆ, ನಿರ್ಣಯ ಬಂತು. ಅನಂತರ ಅದಕ್ಕೆ ಪಾದಯಾತ್ರೆ, ಐತಿಹಾಸಿಕ ಪಾದಯಾತ್ರೆ ಅಂತ ಹೆಸರು ಕೊಟ್ಟು ನಾವು ಕರದಾಳಿಂದ ಪ್ರಾರಂಭ ಮಾಡಿ ಚಿತ್ತಾಪುರ, ವಾಡಿ, ಶಾಬಾದ್, ಜೇವರ್ಗಿ, ಶಾಪೂರ್, ಸುರಪುರ, ಲಿಂಗಸೂರು, ತವರಗೆರೆ, ಕುಷ್ಟಗಿ, ಕೊಪ್ಪಳ, ಗಂಗಾವತಿ, ಹೊಸಪೇಟೆ, ಬೆಂಗಳೂರು ಈ ದೂರಗಳನ್ನ ಪಾದಯಾತ್ರೆ ಮಾಡ್ತೇವೆ. ದಿನ ಇಪ್ಪತ್ತು ಕಿಲೋಮೀಟರ್ ಪಾದಯಾತ್ರೆ, ಬೆಳಿಗ್ಗೆ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಕಿಲೋಮೀಟರ್, ಸಂಜೆ ಹತ್ತು ಕಿಲೋಮೀಟರ್. ಬೆಳಿಗ್ಗೆ ಆರೂವರೆ ಗಂಟೆ ಪ್ರಾರಂಭವಾಗುತ್ತೆ, ಹನ್ನೊಂದು ಗಂಟೆವರೆಗೂ ಕೂಡ ಪಾದಯಾತ್ರೆ ನಡೆಯುತ್ತೆ. ಹನ್ನೊಂದು ಗಂಟೆ ಎಲ್ಲಿ ಸೇರುತ್ತದೆ ಅಲ್ಲಿ ಪತ್ರಿಕಾಗೋಷ್ಠಿ ಇರುತ್ತದೆ, ಅಲ್ಲಿ ಪ್ರಸಾದ ವ್ಯವಸ್ಥೆ ಮಧ್ಯಾಹ್ನ. ಅನಂತರ ಸಂಜೆ ನಾಲ್ಕು ಗಂಟೆ ಸಾಯಂಕಾಲ ಪ್ರಾರಂಭವಾಗಿ ಸಂಜೆ ಏಳು ಗಂಟೆಗೆ ಧರ್ಮಸಭೆ ಆಗುತ್ತೆ, ಅಲ್ಲಿ ಒಂದು ಪ್ರಸಾದ ವ್ಯವಸ್ಥೆ ಕೂಡ ಇರುತ್ತದೆ. ಹೀಗೆ ನಾವು ನಲವತ್ತೆರಡು ದಿನ ಕಾಲ ನಾವು ಹೋಗ್ತೇವೆ. ಹಾಗಾಗಿ ಸಮುದಾಯದ ಜಾಗ್ರತೆ, ಸಮುದಾಯದ ಮಕ್ಕಳ ಭವಿಷ್ಯವನ್ನೇ ರೂಪಿಸಬೇಕು ಅಂತ ಹೇಳಿ ಈ ಹೋರಾಟಕ್ಕೆ ನಾವು ಮುಂದಾಗಿದ್ದೀವಿ ಅಂತ ಮಾತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಈಗ ಪಾಪ ಅವ್ರೇನ್ ಕೇಳಿದ್ದಾರೆ, ಈಡಿಗರು ಬಲಿಷ್ಠವಾಗಿದೆ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಉದಾಹರಣೆ ಕಲಬುರಗಿಗೆ ಬರೋಣ. ಕಲಬುರಗಿಯಲ್ಲಿ ನೀವು ಒಂದರಿಂದ ಇಪ್ಪತ್ತು ಜನ ಗುತ್ತೇದಾರ ಫ್ಯಾಮಿಲಿಗಳನ್ನ ತೆಗೆದುಕೊಂಡಂದ್ರೆ ಅವರು ಒಂದಷ್ಟು ಅವರು ಅತಿ ಶ್ರೀಮಂತರು ಇದ್ದಾರೆ, ಎಲ್ಲ ಇದ್ದಾರೆ ಅವರು. ಆದರೆ ಕೇವಲ ಇಪ್ಪತ್ತು ಜನರನ್ನ ಬಿಟ್ರೆ ನೀವು ನಮ್ಮ ಜೊತೆ ಬಂದ್ರೆ ಇವತ್ತು ನಿಡಗುಂದಿ, ಹಾಗೆ ಸೇಡಮ್ಮು, ಮಳಿಕೇಡು, ಇಮ್ಡಾಪುರ, ಆ ಕರದಾಳು, ಬೊಮ್ಮನಹಳ್ಳಿ, ಆಲೂರು, ಜೇವರ್ಗಿ, ಚಿಂಚೋಳಿ ಬಂದ್ರೆ ಮನೆಯಲ್ಲಿ ಶೌಚಾಲಯ ಕೂಡ ಇಲ್ಲದ ಈಡಿಗರು ಕೂಡ ನಮ್ಮಲ್ಲಿ ಇದ್ದಾವೆ. ಒಂದು ಮನೆಯಿಲ್ಲದ ಈಡಿಗರು ಇದ್ದಾವೆ. ಆದ್ರಿಂದ ಎಲ್ಲರೂ ಶ್ರೀಮಂತಗರಲ್ಲ. ಒಂದು ಮೇಲ್ಗಡೆ ಏನಿದೆಯಲ್ಲ ಅವರಷ್ಟು ಶ್ರೀಮಂತಿಕೆರಿಲ್ಲ ಅಂತ ನಾವು ಹೇಳುವುದಿಲ್ಲ. ಮತ್ತೆ ಶ್ರೀಮಂತರು ಅವರು ಇದ್ರೂ ಕೂಡ ಅವರು ಎಷ್ಟೊಂದು ಬಡವರಿಗೆ ಸಹಾಯ ಮಾಡ್ತಾರೆ. ಇವತ್ತು ಈ ಹೋಟೆಲಲ್ಲಿ ಇದು ನಮ್ಮ ಈಡಿಗರೇ. ಅದಕ್ಕೆ ಅರ್ಥ ಎಲ್ಲ ದಿನವೂ ಕೂಡ ಕೊಡಕ್ಕಾಗತ್ತೆ ಅವರಿಗೆ. ಯಾವುದೋ ಒಂದು ಮದುವೆ ಅದು ಇದ್ದಿದ್ದಾಗ ಒಂದಷ್ಟು ಐದು ಸಾವಿರ ಹತ್ತು ಸಾವಿರ ಕೊಡ್ಬೋದು. ಆದ್ರೆ ಅಲ್ಲ, ನಾನು ಏನಾದ್ರೂ ಕೂಡ ಹತ್ತು ಸ ಈಗ ನಮ್ಮ ಕುಲಕಸಬೇ ನಾವು ಕಳೆದು ಹೋಗಿದ್ದೇವೆ.
ಇಲ್ಲ, ದುಡ್ಡಿನ ವಿಚಾರ ಅಲ್ಲ.
ಕುಲಕಸಬು ಕಳೆದು ಹೋದ ಮೇಲೆ ಈ ಸಮಾಜ ಏನು ಮಾಡ್ಲಿ ಅಂತಕ್ಕಂಥ ಪ್ರಶ್ನೆ. ಈಗ ಇವತ್ತು ನಾ ಹೇಳುತ್ತೇನೆ, ಕುರು ಇವತ್ತು ಕುರಿ ಮಾಂಸಕ್ಕೆ ಮೊದಲು ಒಂದು ಕೆ ಜಿಗೆ ನೂರು ರೂಪಾಯಿ ಎಪ್ಪತ್ತು ರೂಪಾಯಿ ಇತ್ತು. ಇವತ್ತು ಎಷ್ಟು ಬಂದಿದೆ ಅದು? ಏಳ್ನೂರ ಐವತ್ತು ರೂಪಾಯಿ ಎಂಟ್ನೂರು ರೂಪಾಯಿ ಬಂದಿದೆ, ಹೌದಲ್ವಾ? ಅದು ಒಂದು ಕುಲಕಸಬು ಇದ್ದಂಗೆ. ಪ್ರತಿಯೊಂದು ನೋಡ್ರಿ, ಮೀನು ಹಿಡಿಯೋರ ಕುಲಕಸಬೇನು ಮೀನು ಹಿಡಿಯೋದು, ಹೌದಲ್ವಾ? ಅದು ಕೂಡ ಮತ್ತೆ ದೋಬಿ ಬಟ್ಟೆ ವಾಶ್ ಮಾಡೋದಾಗ್ಲಿ, ಪ್ರತಿಯೊಂದು ಕುಲ ವೃತ್ತಿಗಳು ಕೂಡ ಇವತ್ತು ಎಲ್ಲಿಯೂ ಬಂದು ಮಾಡಲಿಲ್ಲ. ಆದರೆ ನಮ್ಮದು ರಾಜಕೀಯ ಪಿತೂರಿಯಿಂದ ಹುನ್ನಾರದಿಂದ ಈಡಿಗರು ಸೇಂದಿ ಮಾರಾಟ ಮಾಡಿ ರಾಜಕಾರಣಕ್ಕೆ ಬಂದು ಅವರು ಎಂ ಪಿ ಎಂ ಎಲ್ ಎಗಳು ಮಂತ್ರಿಗಳು ಹಾಕ್ತಾರೆ. ಅದನ್ನ ತಡಿಬೇಕು ಅಂತ ಒಂದೇ ಒಂದು ಕಾರಣದಿಂದ ಈ ಹುನ್ನಾರವನ್ನ ಮಾಡಿದ್ದಾರೆ. ಆದ್ರಿಂದ ಇದನ್ನ ಜಾಗೃತಿ ಮಾಡಬೇಕು ಅಂತ ರೀತಿಯಲ್ಲಿ ಸಮಾಜ ಹೊರಡುತ್ತದೆ. ಎರಡನೇ ಪ್ರಶ್ನೆಯೇ ಇಲ್ಲ. ಇದು ನಮ್ಮ ಹೋರಾಟಗಳ ವಿಷಯ. ನಾವು ನಿರಂತರವಾಗಿ ಐದು ವರ್ಷ ಕಾಲವಾಗಿ ಹೋರಾಟ ಮಾಡುತ್ತಾ ಇದ್ದೀವಿ. ಆ ಹೋರಾಟದ ಫಲವಾಗಿ ನಾರಾಯಣಗುರು ನಿಗಮ ಘೋಷಣೆ ಆಗಿದೆ. ಕುಲಶಾಸ್ತ್ರಕ್ಕೆ ಇಪ್ಪತ್ತೈದು ಲಕ್ಷ ರೂಪಾಯಿ ಸರ್ಕಾರ ಕೊಟ್ಟಿದ್ದಾರೆ. ಅದು ಎರಡು ಬೇಡಿಕೆ ಈಡೇರಿಸಿದೆ. ಇನ್ನು ಉಳಿದ ಬೇಡಿಕೆಗಳು ಈಡೇರಿಸಬೇಕು, ಸಮುದಾಯ ರಾಜ್ಯಾದ್ಯಂತ ಜಾಗೃತಿ ಆಗಬೇಕು ಅನ್ನೋ ರೀತಿಯಲ್ಲಿ ಇದೆಲ್ಲವನ್ನೇ ನಾವು ಮಾಡುತ್ತೇವೆ. ಇದು ಎರಡನೇದು. ಮೂರನೇದೊಂದು ವಿಷಯ ಕೂಡ ಹೇಳಿ ನಿಲ್ಲಿಸಿಬಿಡ್ತೇನೆ. ಕೂಡಲ ಸಂಗಮದಿಂದ ನಮ್ಮ ಜಯಮೃತ್ಯುಂಜಯ ಸ್ವಾಮೀಜಿಗಳು, ಪೂಜ್ಯ ಜಯಮೃತ್ಯುಂಜಯ ಸ್ವಾಮಿಗಳು ಲಿಂಗಾಯತ ಪಂಚಮಶಾಲಿ ಸಮುದಾಯದ ಜಗದ್ಗುರುಗಳು, ಪ್ರಥಮ ಜಗದ್ಗುರುಗಳು. ಅವರು ಇಪ್ಪತ್ತು ವರ್ಷ ಕಾಲ ಆ ಸಮಾಜಕ್ಕೋಸ್ಕರ ದುಡಿದು ನಮ್ಮಂಗೆ ಹೋರಾಟ ಮಾಡಿ ಬಂದಿದ್ದಾರೆ. ಇದ್ದಕ್ಕಿದ್ದಾಗ ಅವರ ರಾಜಕೀಯ ತವಲಿಗೋಸ್ಕರ ಆ ಪೂಜ್ಯ ಸ್ವಾಮೀಜಿಗಳನ್ನು ಆ ಪೀಠದಿಂದ ಉಚ್ಚಾಟನೆ ಮಾಡಿರ್ತಕ್ಕಂಥದ್ದು ನಾನು ಬ್ರಹ್ಮಶ್ರೀ ನಾರಾಯಣ ಗುರು ಶಕ್ತಿಪೀಠ ಹಾಗೂ ಈಡಿಗ ಸಮುದಾಯ ಅದನ್ನ ಖಂಡಿಸ್ತಾ ಇದ್ದೀನಿ. ಈ ರೀತಿಯಲ್ಲಿ ಸ್ವಾಮೀಜಿಗಳ ಅವರ ಒಳ್ಳೆ ವಯಸ್ಸು ಒಳ್ಳೆ ಕಾಲ ಅವರು ಉಪಯೋಗಿಸಿಕೊಳ್ಳೋದು, ಅನಂತರ ಅವರ ಹೊರಗಡೆ ದಬ್ಬಿ ಬಿಡೋದೇನಿದೆ, ಇದು ಮೂರ್ಖತರ ಧರ್ಮ ವಿರೋಧ ಕೆಲಸ. ಇದು ಇದು ಯಾರೂ ಕೂಡ ಮಾಡಬಾರದು. ಒಂದು ವೇಳೆ ಸ್ವಾಮೀಜಿಗಳ ತಪ್ಪು ಕಂಡ್ರೆ ಅವ್ರನ್ನ ಕರೆಸ್ರಿ, ಅವ್ರನ್ನ ಕೂಡಿಸ್ರಿ, ಅವ್ರಿಗೆ ಬುದ್ಧಿಯನ್ನ ಹೇಳ್ರಿ, ಅದು ಏನೂ ಸಮಸ್ಯೆ ಇಲ್ಲ. ಆದರೆ ಈ ರೀತಿಯಲ್ಲಿ ಬೀದಿ ಪಾರು ಮಾಡಿದರೆ ಆ ದೇವರಿದಾನ, ಪರಮಾತ್ಮ ಇದಾನಲ್ಲ, ಅಣ್ಣ ಬಸವಣ್ಣನವರು ಕೂಡ ಏನ್ ಮಾಡಿದರೆ, ಇವನಾರವ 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 ಇವನ್ ನಮ್ಮವ ಇವನ್ ನಮ್ಮವ ನಮ್ಮವ ಕೂಡಲ ಸಂಗಮ ದೇವ ಅಂತ ಹೇಳಿರ್ತಕ್ಕಂಥ ಆ ಸಿದ್ಧಾಂತವನ್ನು ಹೊಂದಿಕೊಂಡಿರ್ತಕ್ಕಂಥ ನೀವುಗಳು ಇವತ್ತು ಆ ಸ್ವಾಮೀಜಿನ ಹೊರಗಡೆ ಹಾಕ್ತೀರಿ. ಆದ್ರಿಂದ ದಯವಿಟ್ಟು ಕೂಡಲೇ ಆ ಸಮುದಾಯದ ಪ್ರಮುಖರು ಸೇರಿ ಅವ್ರನ್ನೇ ಮತ್ತು ಆ ಪೀಠಕ್ಕೆ ಮಾಡಬೇಕು ಅಂತಕ್ಕಂಥದ್ದು ನಾನು ಒತ್ತಾಯ ಮಾಡ್ತೇನೆ.
ಸರ್. ಈಗ
ನಮ್ಮ ಬೇಡಿಕೆ ಈಗ ನೋಡಿ, ನಮ್ಮ ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ತಾಯಿ ಯಾರು?
ನಮ್ಮ ತಾಯಿ ಮುಖ್ಯಮಂತ್ರಿಗಳೇ, ನಮಗೆಲ್ಲದಕ್ಕೂ ಮೇಲಿರೋರು ಯಾರು? ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳೇ. ನಾವು ಅವ್ರಿಗೂ ಕೇಳುವುದು ಅದು ವಿರೋಧನ, ಅದ ನಮ್ಮ ಬೇಡಿಕೆಯನ, ಇಲ್ಲ ಮಕ್ಕಳ ಸಮಸ್ಯೆಯನ, ಅದು ಯಾವುದಾ ರೀತಿಯಲ್ಲಿ ಅವ್ರಿಗೂ ಅವ್ರು ಅವ್ರಿಗೆ ಬಿಟ್ಟರೆ ನಾವು ಸರ್ಕಾರದ ವಿರುದ್ಧ ಅಂತಲ್ಲ. ಆದ್ರೆ ನಮ್ಮ ಹೋರಾಟಗಳ, ನಮ್ಮ ಹಕ್ಕುಗಳನ್ನ ಕೇಳುವುದು ನಾವು ವಿರುದ್ಧ ಅಂತ ಭಾವನೆ ನಮಗಿಲ್ಲ.
ಸ್ವಾಮೀಜಿ.
ಅದಕ್ಕೆ ನಾನು ಹೇಳುತ್ತಾ ಇದ್ದೀನಲ್ಲ, ಆಗ ಎರಡೂವರೆ ವರ್ಷದ ಹಿಂದೆ ಎರಡು ವರ್ಷ ಕಾಲ, ಎರಡೂವರೆ ವರ್ಷದ ಹಿಂದೆ ಎರಡು ವರ್ಷ ಕಾಲ ಹೋರಾಟ ಮಾಡಿದಾಗ ಇವರೆಲ್ಲರೂ ಕೂಡ ನಮ್ಮ ಜೊತೆ ಇದ್ದು ಯಾರಿದ್ರು? ಪ್ರಿಯಾಂಕ್ ಖರ್ಗೆ ಅವರಿದ್ರು, ಆ ಶರಣ್ ಪ್ರಕಾಶ್ ಪಾಟೀಲ್ ಅವರಿದ್ರು, ಆಮೇಲೆ ಜಗದೇವ ಗುತ್ತೇದಾರ್ ಇದ್ರು, ಸುಭಾಷ್ ಗುತ್ತೇದಾರ್ ಇದ್ರು, ಅಲ್ಲಂಪ್ರಭು ಪಾಟೀಲ್ ಅವರಿದ್ರು, ಎಲ್ಲರೂ ಇದ್ರು. ಇವತ್ತು ಎರಡೂವರೆ ವರ್ಷ ಆದ ಮೇಲೆ ಯಾರೂ ಕೂಡ ಒಂದು ದಿನ ಬಂದು ಕರ್ಕೊಂಡು ಹೋಗಲಿಲ್ಲ ಮುಖ್ಯಮಂತ್ರಿ ಹತ್ರ. ಹಾಗಾಗಿ ನಾನು ನಾರಾಯಣ ಗುರು ಜಯಂತಿ ಅದು ಘೋಷಣೆ ಮಾಡಿದಾಗ ಬೇಡ ಬೇಡ ಅಂತ ಹೇಳಿ ಬಂದಿದ್ರು. ಯಾವುದಕ್ಕೂ ಬಗ್ಗಂಗಿಲ್ಲ, ಜಗ್ಗಂಗಿಲ್ಲ. ನಮ್ಮ ಹೋರಾಟ ಮಿನಿಮಮ್ ನಾಲ್ಕಿಂದ ಐದು ಬೇಡಿಕೆಗಳು ನಮಗೆ ಈಡೇರಿಸಿ ಕೊಡಬೇಕು. ನಾರಾಯಣ ಗುರುಗಳ ಪುತ್ಥಳಿಯನ್ನ ಮಾಡೋದಕ್ಕೆ ವಿಧಾನಸಭೆಯ ಎದುರುಗಡೆ ಸೈಟ್ ಕೊಟ್ಟು ನಮಗೆ ಹೆಸರು ಬರೆದು ಕೊಡಬೇಕು. ಹೀಗೆ ನಾಲ್ಕೈದು ಮಾಡಿದರೆ ಅದನ್ನ ಯೋಚನೆ ಮಾಡೋಣ. ಅಲ್ಲಿವರೆಗೆ ಯಾವ ಎದುರಿಸಿದರು, ಬದಲಿಸಿದರು, ಯಾವುದು ಮಾಡಿದರೂ ಕೂಡ ನಾವು ಹಿಂದಕ್ಕೆ ಹೋಗುವುದಿಲ್ಲ ಅಂತಕ್ಕಂಥದ್ದು ನಿಮ್ಮೊಳಗಡೆ ಹೇಳ್ತಾ ಇದ್ದೀನಿ.
ಸ್ವಾಮೀಜಿ.
ಈಡೇರಿಸಿರೋದು ಒಂದು ನಿಗಮ ಘೋಷಣೆ ಆಯಿತು, ಎರಡು ಕುಲಶಾಸ್ತ್ರ ಅಧ್ಯಯನಕ್ಕೂ ದುಡ್ಡು ಕೊಟ್ಟರು. ಅದಕ್ಕಿಂತ ಮುಂದೆ ಏನೂ ಇದ್ದಿಲ್ಲಲ್ಲ. ಈಗ ನಿಗಮಕ್ಕೆ ಅಧ್ಯಕ್ಷರನ್ನ ಮಾಡಿದ್ದಾರೆ. ಮತ್ತು ಸಮಾಜ ರಾಜ್ಯಾದ್ಯಂತರ ಬಹಳ ದೊಡ್ಡ ಜಾಗೃತಿ ಮಟ್ಟಕ್ಕೆ ಈ ಸಮಾಜ ಹೋದ್ರು. ಇವತ್ತು ನೀವೇ ನೋಡುತ್ತಿದ್ರಲ್ಲ, ಐದು ವರ್ಷದ ಹಿಂದೆ ಹೆಂಗಿತ್ತು, ಈಗ ಪ್ರತಿ ವರ್ಷಗಳು ಕಾರ್ಯಕ್ರಮ ಹೆಂಗ್ ಮಾಡ್ತಾ ಇದ್ದಾರೆ, ಎಲ್ಲರಲ್ಲಿಯೂ ಕೂಡ ಒಂದು ಹುಮ್ಮಸ್ಸು ಬಂದಿದೆ. ಇದೆಲ್ಲವನ್ನಿಯೂ ಕೂಡ ಸಮುದಾಯದ ಹೋರಾಟದ ಒಂದು ಭಾಗ. ಹೋರಾಟ ಮಾಡುವಾಗ ಎರಡು ದೃಷ್ಟಿಗಳಿದೆ. ಒಂದು, ನಮಗೆ ಏನು ಅನ್ಯಾಯ ಆಗಿದೆ, ಆ ಅನ್ಯಾಯ ಸಮುದಾಯದ ಜನಾಂಗದ ತಲೆಯೊಳಗಡೆ ಹೃದಯದ ಅಂತರಂಗದಲ್ಲಿ ತುಂಬಿಸುವುದು ಒಂದು ಜವಾಬ್ದಾರಿ. ಎರಡನೇದು ಯಾವುದು, ಅದನ್ನ ಸರ್ಕಾರನೇ ಕೂಡ ತರಾಟೆಗೆ ತೆಗೆದುಕೊಂಡು ಎಚ್ಚರಿಸಿಕೊಂಡು ನಮಗೆ ಅನುಕೂಲ ಮಾಡಿಕೊಡುವುದು. ಎರಡೂ ಯೋಜನೆ ಇಟ್ಕೊಂಡು ಮುಂದೆ ಹೋಗ್ತೀವಿ, ಒಂದೇ ಯೋಜನೆ ಅಲ್ಲ. ಏನೋ ಫಲ ಸಿಗುತ್ತೋ, ಈಗ ಜಯಮೃತ್ಯುಂಜಯ ಸ್ವಾಮಿಗಳು ಇಪ್ಪತ್ತು ವರ್ಷ ಆಯ್ತು ಹೋರಾಟ ಮಾಡ್ತಾರೆ, ಎಲ್ಲರೂ ಮಾಡ್ತಾ ಇದ್ದಾರೆ. ಅದನ್ನ ಏನ್ ಅರ್ಥ ಅಂತಂದ್ರೆ ಅದು ಹಕ್ಕುಗಳನ್ನ ಕೊಟ್ಟು ಬಿಟ್ಟರೆ ಮತ್ತೆ ಮುಂದೆ ಹೋರಾಟ ಇಲ್ವಾ ಹಂಗಂದ್ರೆ ನೋ. ಅದು ನಮ್ಮ ಒಂದು ಸಮುದಾಯದ ಕೆಲಸ ಅಂದರೆ ನಮ್ಮ ಜೀವನದ ಒಂದು ಭಾಗ, ನಮ್ಮ ಬದುಕಿನದ ಒಂದು ಭಾಗ. ಸಮಾಜ ಅಂದ್ರೆ ನಮ್ಮ ಹುಟ್ಟುದಿಂದ ಸಾಯುವವರೆಗೂ ನಮ್ಮ ಜೊತೆ ಇರುವುದು, ಅದನ್ನ ಕೈ ಬಿಡಕ್ಕಾಗಲ್ಲ ಅಂತ ರೀತಿಯಲ್ಲಿ ಈ ಕೆಲಸ ಪಕ್ಷವನ್ನು ನಾವು ಕಂಡಿಲ್ಲ.
ಈಗ
ಸಿ ಟಿ ರವಿ ಇದ್ದು, ಡಿ ಕೆ ಶಿವಕುಮಾರ್ ಇತ್ತು, ಶೋಭಾ ಕರಂದಲಾಜೆ ಇತ್ತು. ಅಷ್ಟು ಗೌಡರಾಗಿ ಯಾರು ಹುಟ್ಟಿದ್ದಾರೆ ಒಕ್ಕಲಿಗರಾಗಿ ಅವರಷ್ಟೂ ಕೂಡ ಅದಕ್ಕೆ ಮಾಡ್ತಾರೆ. ಆದರೆ ಒಂದಷ್ಟು ಗೊಂದಲಗಳು ಲಿಂಗಾಯತ ಸಮಾಜದಲ್ಲಿದ್ದಾರೆ, ಒಂದಷ್ಟು ಗೊಂದಲಗಳು ನಮ್ಮಲ್ಲಿ ಇದ್ದಾವೆ. ಆ ಗೊಂದಲಗಳು ಪರಿಹಾರ ಮಾಡೋದು ಹೇಗೆ? ಕಾರ್ಯಕ್ರಮದ ಮುಖಾಂತರನೇ ಪರಿಹಾರ ಮಾಡ್ತೇವೆ. ಆದ್ರಿಂದ ಗೊಂದಲಗಳು ಏನಾದರೂ ಇರಲಿ, ಟೀಕೆ ಟಿಪ್ಪಣಿಗಳು ಏನಾದರೂ ಇರಲಿ, ನನ್ನ ಕರ್ತವ್ಯವೇನು ನಾನು ಮಾಡುತ್ತೇನೆ. ಬಸವಣ್ಣ ಹೇಳಿದಾಗ ನಿಂದಗರ ಜೊತೆಯಲ್ಲಿ ಇರಬೇಕಯ್ಯ ಅಂತ ಹೇಳಿದ ಹಾಗೆ ಅವನವನ ಅವನವನಿಗೆ ಏನ್ ಬೇಕಾದರೂ ಯೋಚನೆಗಳಾಗಬಹುದು. ಇದು ನಾರಾಯಣ ಗುರು ಶಕ್ತಿಪೀಠದಿಂದ ಯೋಚನೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಕೇಂದ್ರದ ಸಚಿವರುಗಳಿಂದ ಹಿಡಿದು ರಾಜ್ಯದ ಸಚಿವ ಎಲ್ಲರನ್ನ ಇನ್ವೈಟ್ ಮಾಡ್ತೇವೆ. ಪಾದಯಾತ್ರೆ ಉದ್ಘಾಟನೆ ಅದು ಇನ್ವಿಟೇಷನ್ ಕಾರ್ಡ್ ಎಲ್ಲ ಬರುತ್ತದೆ, ಅದೆಲ್ಲ ತಮಗೆ ಕೊಡ್ತೀವಿ. ಈಗ ಪ್ರಥಮವಾಗಿರ್ತಕ್ಕಂಥ ಮಿನಿಮಮ್ ಬೇಸಿಕಲ್ ಮೂವ್ಮೆಂಟ್ಸ್ ಎಲ್ಲ ನಿಮಗೆ ವ್ಯ- ಮಾಹಿತಿಗಳು ಕೊಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಲವತ್ತೆರಡು ದಿನ ಪಾದ, ನೀವೆಲ್ಲ ಯೂಟ್ಯೂಬ್, ನೀವೆಲ್ಲ ಇನ್ಸ್ಟಾ, ಡಿಜಿಟಲ್ ಮೀಡಿಯಾ ಸಿಸ್ಟಮ್ ಇದ್ರಿ. ಆ ಡಿಜಿಟಲ್ ಮೀಡಿಯಾ ಇವತ್ತಿನ ಕಾಲ ಬಹಳ ದೊಡ್ಡ ಅವಶ್ಯಕತೆ ಇದೆ. ನೀವೆಲ್ಲರೂ ಕೂಡ ನಮಗೆ ಸಹಾಯವನ್ನ ಮಾಡಿ. ನಾವು ಹಿಂದುಳಿದ ಸಮುದಾಯ, ಒಂದು ಬ್ಯಾಕ್ವರ್ಡ್ ಕಮ್ಯುನಿಟಿ ನಾವು. ನೀವೆಲ್ಲರೂ ಕೂಡ ನಮ್ಮ ಪಾದಯಾತ್ರೆಗೆ ನಿಮ್ಮ ನಿಮ್ಮ ಚಾನೆಲ್ಗಳ ಮುಖಾಂತರ ಯಾವ ಯಾವ ರೀತಿಯಲ್ಲಿ ನೀವು ಮಾಡಬಹುದು ಅನ್ನೋ ರೀತಿಯಲ್ಲಿ ಮಾಡಿ ನಮಗೆ ಬೆಂಬಲನ್ನ ನೀಡಿ ಅಂತ ಮಾತು ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ.
ಅಲ್ಲ ಸ್ವಾಮೀಜಿ.